V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಾಹನ ಚಾಲನೆ ವೇಳೆ ಸಂಚಾರಿ ನಿಯಮಗಳನ್ನು ಪಾಲಿಸಿದರೆ ರಸ್ತೆಗಳ ಮೇಲೆ ನಡೆಯುವ ಅಪಘಾತಗಳನ್ನು ನಿಯಂತ್ರಿಸಬಹುದು ಎಂದು Hukkeri police sub inspector H K Patil ಹೇಳಿದರು. ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಚಾಲಕರಿಗೆ ರಿಫ್ಲೆಕ್ಟರ್ ಅಳವಡಿಕೆ ಮತ್ತು ಸಂಚಾರಿ ನಿಯಮಗಳ ಪಾಲಿಸುವ ಕುರಿತು ಜಾಗೃತಿ ಮೂಡಿಸಿದರು. ಹುಕ್ಕೇರಿ ಘಟಪ್ರಭಾ ರಸ್ತೆ ಮೇಲೆ ಸಂಚರಿಸುವ ಕಬ್ಬು ತುಂಬಿದ ವಾಹನಗಳಿಗೆ ಹಿಂಬದಿಯಲ್ಲಿ ರಿಫ್ಲೆಕ್ಟರ್ ಅಳವಡಿಕೆ, ವಾಹನಗಳ ದಾಖಲೆ ಮತ್ತು ರಸ್ತೆ ಸುರಕ್ಷತೆ ಕುರಿತು ಸಂಚಾರ ನಿಯಮಗಳ ಜಾಗೃತಿ ಮೂಡಿಸಿದರು. ರಸ್ತೆಯಲ್ಲಿ ನಿಂತು ತಪ್ಪು ಮಾಡುವ ವಾಹನ ಚಾಲಕರಿಗೆ ಒಮ್ಮೆಲೆ ದಂಡ ಹಾಕುವ ಬದಲು ಮೊದಲು ರಸ್ತೆ ಸುರಕ್ಷತೆ ಬಗ್ಗೆ, ಸಂಚಾರ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದೇವೆ. ನಂತರವೂ ತಪ್ಪು ಮಾಡುವುದು ಮುಂದುವರೆದಲ್ಲಿ, ನಿಯಮಗಳನ್ನು ಉಲ್ಲಂಘಿಸಿದಲ್ಲಿ ದಂಡ ಖಚಿತ ಎಂದು ವಾಹನ ಚಾಲಕರಿಗೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ P S I H K Patil, probationary P S I Raju Gasti, A S I B M Rijankanavar ಉಪಸ್ಥಿತರಿದ್ದರು.
ಅಲ್ಲ, ಬಸ್ಸೇ ಟ್ರಿಪ್ ನಿಮ್ಗೆ ಆಲ್ರೆಡಿ ಭಾಳ ಸಲ ಹೇಳೀನಿ. ಬಸ್ಸೇ ಟ್ರಿಪ್ ಆದ್ರೆ ಆಕ್ಸಿಡೆಂಟ್ ಆಗ್ಬಾರ್ದು ಏನಾರ ಆಯ್ತಾ? ಹಾಕೋಬೇಕಲ್ಲ, ಯೂಸ್ ಮಾಡ್ಬೇಕಲ್ಲ. ಡ್ರೈವರ್ಗಳು ನಿಮ್ಮ ಜವಾಬ್ದಾರಿ. ಗಾಡಿ ಡಾಕ್ಯುಮೆಂಟ್ ಸರಿಯಾಗಿ ಮೇಂಟೈನ್ ಮಾಡ್ಬೇಕು. ಇನ್ಶೂರೆನ್ಸ್ ಇರಬೇಕು, ವೆಹಿಕಲ್ ಡಾಕ್ಯುಮೆಂಟ್ ಇರಬೇಕು. ಮತ್ತು ಅತಿಯಾಗಿ ಓವರ್ ಲೋಡ್ ಮಾಡಬಾರ್ದು. ಒಮ್ಮೆ ಡ್ರೈವರ್ ನೈಟ್ ಎಲ್ಲ ಕುಡಿದು ಡ್ರೈವ್ ಮಾಡ್ತಿರ್ತೀರಿ, ಗಾಡಿ ಡೇಂಜರಸ್ ಆಗಿ ಹಿಂಗೆ ಹಿಂಗೆ ಶೇಪ್ ಆಗ್ತೈತಿ. ಏನೋ ಗಾಡಿ ರಿಪೇರಿ ಬಂತು, ಸೈಡ್ ಹಚ್ಚಿರ್ತೀರಿ, ಅದಕ್ಕೆ ರಿಫ್ಲೆಕ್ಟ್ ಇರ್ಲಿಕ್ಕಂದ್ರೆ ಸೊ ಹಿಂದೆ ಬಂದು ಆಕ್ಸಿಡೆಂಟ್ ಆಗ್ತದಲ್ಲ, ಅವಾಗ ಈಸಿ ಆಗ್ತೈತಿ. ನೀವು ಆಕ್ಸಿಡೆಂಟ್ ಆಗ್ಲಂಗೆ ಏನೋ ಒಂದು ಕ್ರಮ ಕೈಗೊಳ್ಬೇಕಲ್ಲ. ರಿಫ್ಲೆಕ್ಟರ್ ಇತ್ತಂದ್ರೆ ಅಟ್ಲೀಸ್ಟ್ ಹಿಂದೆ ಯಾವ ವೆಹಿಕಲ್ ಅಥವಾ ಯಾವ ಟೂ ವೀಲರ್ ಫೋರ್ ವೀಲರ್ ಬರ್ತ ಮುಂದೆ ಅದು ರಿಫ್ಲೆಕ್ಟ್ ಆಗ್ತದೆ.
ಸರ್, ನಾ ಆ ಗಾಡಿ ಹಾಕಿದ್ದೇನೆ. ಆ ಗಾಡಿಗೆಲ್ಲ ರೆಡಿ ಹಾಕಿದ್ದೇನೆ.
ಅಲ್ಲ, ಟೋಟಲ್ ಎಲ್ಲ ನಮ್ಮ ಕಬ್ಬಿನ ಟ್ರ್ಯಾಕ್ಟರ್ ಎಲ್ಲರೂ ಹೇಳೋದು ನಾನು.
ಹಿಂದ್ ಕಟ್ಟಬೇಕು, ಮುಂದೆ ಇದಕ್ಕೆ ಹಾಕಂಗಿಲ್ಲ.
ನೀವು ಕೆಳಗೆ ಕಟ್ಟಿದ್ರೆ
ಹಿಂದ್ ಕಟ್ಟಬೇಕು.
ಅದ ಸರ್, ಇದ ಫಸ್ಟ್ನೇ ಟ್ರಿಪ್ ಸರ್ ಇದು.
ಕಾಣೋದಿಲ್ಲ. ಲೋಡ್ ಇದ್ದಾಗ ಮ್ಯಾಲ್ಗಡೆ ಕಟ್ಟಬೇಕಲ್ಲ.
ಲೋಡ್ದಾಗ ಹೆಂಗ್ ಕಟ್ಟಬೇಕು?
ಲೋಡ್ ಇದ್ದಾಗ ಮ್ಯಾಲ್ಗಡೆ ಕಟ್ಟಬೇಕು, ಕಾಣ್ಬೇಕಲ್ಲ ಎಲ್ಲರಿಗೆ. ಅದಕ್ಕೆ ಯಾರು ಹೊಣೆ? ಅಮಾಯಕ ಪಬ್ಲಿಕ್ ಹೊಣೆ, ಹೌದಿಲ್ಲ? ಮತ್ತೆ ಅದನ್ನ ನೀವೆಲ್ಲ ಡ್ರೈವರ್ ಜವಾಬ್ದಾರಿ ತಗೋಬೇಕು. ನೀವು ಫ್ಯಾಕ್ಟ್ರಿ ಕಬ್ಬಿನ ನೀವು ಕಬ್ಬು ಇಸಾಕ್ ಹೋದ್ರೆ ಸರ್ ಫ್ಯಾಕ್ಟ್ರಿ ಕೇಳ್ಬೇಕು, ನಮ್ಗೆ ರಿಫ್ಲೆಕ್ಟ್ ಯಾಕೆ ಹಿಂಗೆ ಹಿಂಗೆ ಪೊಲೀಸ್ ಕೇಳ್ತಾರೋ, ಫೈನ್ ಹಾಕತ್ತಾರೋ, ನೀವು ಕೊಡ್ರಿ ಅಂತ ಕೇಳ್ಬೇಕು ಅದನ್ನ. ನಾ ಆಲ್ರೆಡಿ ಬಂದು ಫ್ಯಾಕ್ಟ್ರಿಗೆ ಅವೇರ್ನೆಸ್ ನಿಮಗೆ ಕೆಲವು ದಿನ ಆಯ್ತಾ. ನಿಮ್ಗೆ ಆಲ್ರೆಡಿ ನಾವು ಕಬ್ಬಿನ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಮಾಲಕರಿಗೆ ಮತ್ತು ಫ್ಯಾಕ್ಟ್ರಿಗೆ ಹೋಗಿ ನಾವು ಮತ್ತು ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಹೋಗಿ ನಿಮ್ಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ನೀವು ಇದಕ್ಕೆ ಈ ಟೈಪ್ ಇತ್ತಂದ್ರೆ ಇದು ಡೇಂಜರಸ್ ಆಗ್ತದ, ಹಿಂದೆ ರಾತ್ರಿ ವಾಹನಗಳು ಬರಾಕತ್ತು ಅಂದ್ರೆ ನಿಮ್ಮ ಗಾಡಿದ ಏನು ರಿಫ್ಲೆಕ್ಟ್ ಕಾಣೋದಿಲ್ಲ ಇದು. ಸೊ ಅದಕ್ಕಾಗಿ ನೀವು ಅವೇರ್ನೆಸ್ ಮುಟ್ಸಿದ್ರು ಕೂಡ ನೀವು ನೀವೇನು ಕ್ರಮ ಕೈಗೊಂಡಿಲ್ಲ. ಈ ಟೈಪ್ ಇದ್ದಾಗ ಸುಮಾರು ನಮ್ಮ ಸ್ಟೇಷನ್ ಲಿಮಿಟ್ಸ್ ಒಳಗೆ ಈಗ ಈಗ ಆಲ್ರೆಡಿ ಎರಡು ಮೂರು ಆಕ್ಸಿಡೆಂಟ್ ಆಗ್ಯಾವ. ಮತ್ತು ಇದಕ್ಕೆ ನೀವು ರಿಫ್ಲೆಕ್ಟರ್ ಹಾಕೋಬೇಕಲ್ಲ, ಅದು ನಿಮ್ಮದು ಜವಾಬ್ದಾರಿ, ಹೌದಲ್ಲ?
ಹಾಕೋಬೇಕು. ಹಾಂ ಸರ್.
ಮತ್ತು ಸುಮ್ಮ ಸುಮ್ಮನೆ ಹಿಂಗೆ ರಿಫ್ಲೆಕ್ಟರ್ ಇಲ್ಲ, ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಹಿಂಗೆ ಮಾಡಿದ್ರೆ ಅದಕ್ಕೆ ಯಾರು ಕಾರಣ ಇದಕ್ಕೆ?
ಹಾಕೋಬೇಕು. ಈಗ ನೀವು ರಿಫ್ಲೆಕ್ಟ್ ತರಿಸ್ರಿ, ರಿಫ್ಲೆಕ್ಟ್ ತರಿಸಿ ಇದಕ್ಕೆ ರಿಫ್ಲೆಕ್ಟ್ ಹಾಕಿ ನನ್ನ ಮುಂದೆ ತೋರಿಸ್ರಿ. ತೋರಿಸ್ಕಾರ ಆ ನಂತರ ನೀವು ಮೂವ್ ಆಗಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.